ಹಸನ್ ಹಜರತ್ ಇಮಾಮ್ ಹುಸೇನರ ತಂದೆಗೆ ಕೊಲೆ ಮಾಡಿದ್ದು ಕೂಫಾದು ಜನರನ್ನೇ, ಮತ್ತು ಅವರ ದೊಡ್ಡ ಅಣ್ಣನಿಗೆ ಹಜರತ್ ಇಮಾಮಿ ಹಸನ್ಗೆ ಕೊಲೆ ಮಾಡಿದ್ದು ಕೂಫಾದು ಜನರನ್ನೇ, ಮತ್ತು ಇಮಾಮಿ ಹುಸೇನ್ಗೆ ಕರೆ ಹಾಕುತ್ತಿದ್ದಾರೆ, ಐ ಇಮಾಮ್ ಹುಸೇನ್ ಬಾರಿ ನಮ್ಮೂರಿಗೆ. ಮಕ್ಕಾನಲ್ಲಿರುವ ಎಲ್ಲರೂ ಜನರೇ ಮಾಡಿದರು, ಐ ಇಮಾಮ್ ಹುಸೇನ್ ನಿಮ್ಮ ಯಾವ ವ್ಯಕ್ತಿ ಮೇಲೆ ಅತಿ ಜಾಸ್ತಿ ನಂಬಿಕೆ ಇದೆ, ಭರೋಸೆ ಇದೆ, ಆ ವ್ಯಕ್ತಿಗೆ ಅಲ್ಲಿ ಕಳಿಸ್ರಿ. ನೀವು ಕಳಿಸಿದ ನಂತರ ಅವರಲ್ಲಿ ಹೋಗಿ ಎಲ್ಲ ಪರಿಸರ ವಾತಾವರಣ ನೋಡಿದ ನಂತರ ನಿಮಗೆ ಪತ್ರ ಬರೆದು ಕಳಿಸ್ತಾರೆ ಅವರು. ಆಮೇಲೆ ನೀವು ಇಲ್ಲಿಂದ ಪ್ರವಾಸ ಮಾಡ್ರಿ ಇಮಾಮ್ ಹುಸೇನ್, ಅಲ್ಲಿ ತನಕ ನೀವು ಹೋಗಕ್ಕೆ ಹೋಗ್ಬೇಡ್ರಿ, ಏಕೆಂದರೆ ಭಾಳ ಕಠಿ ಭಾಳ ಕೆಟ್ಟವಾದ ಜನರಿದ್ದಾರೆ ಕೂಫಾದ ಜನರು. ಈ ರೀತಿ ಮಕ್ಕಳಿರುವ ದೊಡ್ಡದವರು ಅಕ್ಕಪಕ್ಕದಲ್ಲಿರುವ ಜನರು ತಿಳಿಸಿ ಹೇಳಿದರು. ಹಜರತ್ ಇಮಾಮಿ ಹುಸೇನ್ ಏನು ಮಾಡಿದರು, ತನ್ನ ತಮ್ಮನಿಗೆ ಕಳಿಸಿದರು, ಇಮಾಮಿ ಮುಸ್ಲಿಂ ಬಿನ್ ಅಕೀಲ್. ಹಜರತೆ ಮುಸ್ಲಿಂ ಬಿನ್ ಅಕೀಲ್ ಅವ್ರ ಮುಖ ನೋಡಿದರೆ ಎಷ್ಟು ಬೆಳಕಿತ್ತು ಮುಖದ ಮೇಲೆ ಹಜರತೆ ಮುಸ್ಲಿಂ ಬಿನ್ ಅಕೀಲ್ ಅವ್ರದ್ದು. ಹಜರತೆ ಇಮಾಮಿ ಹುಸೇನ್ ಅವರು ಹಜರತೆ ಮುಸ್ಲಿಂ ಬಿನ್ ಅಕೀಲ್ಗೆ ಕಳಿಸಿದರು, I Muslim bin Aqeel, ನೀವು ಕೂಫಾನಲ್ಲಿ ಹೋಗ್ರಿ, ಅಲ್ಲಿನ ಇರುವ ಜನರಿಗೆ ನೋಡಿ ಯಾವ ರೀತಿ ಇದ್ದಾರ ಜನರು, ನಮ್ಮ ಕಡೆ ಅತಿ ಜಾಸ್ತಿ ಜನರು ನಮ್ಮ ಸಪೋರ್ಟ್ ಇದ್ದಾರೆ ಅಂದ್ರೆ ನೀವು ಪತ್ರ ಬರೆದು ಕಳಿಸ್ರಿ, ನಾನು ಮಕ್ಕಾ ಬಿಟ್ಟು ನಾನು ಮತ್ತು ಕೂಫಾಗೆ ಬರ್ತೀನಿ ಅಂತ ಇಮಾಮ್ ಹುಸೇನ್ ಹೇಳಿ ಕಳಿಸಿದ್ರು. ಹಜರತೆ ಇಮಾಮಿ ಹುಸೇನ್ ಅವರು ಕಳಿಸಿದ ನಂತರ ಹಜರತೆ ಮುಸ್ಲಿಂ ಬಿನ್ ಅಕೀಲರು ತಯಾರಾಗಿ ಬರಾಕ್ ಕುಂತಿದ್ರು. ಬರೋದ ಸಂದರ್ಭದಲ್ಲಿ ಹಜರತೆ ಇಮಾಮಿ ಹುಸೇನ್ಗೆ ಹೇಳಿದರು, ಅಯ್ಯ ಅಣ್ಣ, ನಾನು ಹೋಗಕ್ ಕುಂತಿದ್ದೇನೆ, ಆದರೆ ಒಬ್ಬನೇ ಹೋಗಂಗಿಲ್ಲ, ನನ್ನ ಮನೆಯಲ್ಲಿ ಇಬ್ಬರು ಮಕ್ಕಳಿದ್ದಾರೆ, ಆ ನನ್ನ ಮಕ್ಕಳು ಚಿಕ್ಕವರಿದ್ದಾರೆ, ನನಗೆ ಬಿಟ್ಟು ಯಾವತ್ತೂ ಇರೋದಿಲ್ಲ, ಅಣ್ಣ ನನ್ನ ಜೊತೆ ನಾನು ನನ್ನ ಮಕ್ಕಳಿಗೆ ಕರ್ಕೊಂಡು ಹೋಗಬಹುದಾ? ಹಜರತ್ ಮುಸ್ಲಿಂ ಅಕೀಲರು ತನ್ನ ಅಣ್ಣಕ್ಕೆ ಇಮಾಮಿ ಹುಸೇನ್ಗೆ ಕೇಳಕೊಂತಿದ್ದಾರೆ, ಅಯ್ಯ ಹುಸೇನ್, ನನ್ನ ಇಬ್ಬರು ಮಕ್ಕಳಿಗೆ ನಾನು ಕರ್ಕೊಂಡು ಹೋಗಬಹುದಾ? ಏಕೆಂದ್ರೆ ನನಗೆ ಬಿಟ್ಟು ಇರಂಗಿಲ್ಲ ನನ್ನ ಮಕ್ಕಳು, ನಾನು ಇದ್ದರೆ ನಿದ್ದೆ ಮಾಡುತ್ತಾರೆ, ನಾನು ಇದ್ದರೆ ಊಟ ಮಾಡುತ್ತಾರೆ, ನಾನು ಇದ್ದರೆ ಸುಖ ಒಳ್ಳೆ ರೀತಿ ಖುಷಿಯಾಗಿ ಜೀವನ ಮಾಡುತ್ತಾರೆ ನನ್ನ ಮಕ್ಕಳು, ನನ್ನ ಜೊತೆ ನನ್ನ ಮಕ್ಕಳಿಗೆ ಕರ್ಕೊಂಡು ಹೋಗ್ಬೋದಾ? ನಾನು ಕರ್ಕೊಂಡು ಹೋಗುತ್ತೇನೆ, ಆದರೆ ಸ್ವಲ್ಪ ದಿನ ಬಿಟ್ಟು ನೀವು ಬರ್ತೀರ ಅಲ್ಲೇ ಇಮಾಮ್ ಹುಸೇನ್, ಅನುಮತಿ ಕೊಡ್ರಿ, ನಾನು ಕರ್ಕೊಂಡು ಹೋಗ್ಲಿ ಬೇಡ. ಹಜರತ್ ಇಮಾಮ್ ಹುಸೇನ್ ಹುಸೇನ್ ಹೇಳಿದ್ರು, ಆಯಿತು ಕರ್ಕೊಂಡು ಹೋಗ್ರಿ ನಿಮ್ಮ ಮಕ್ಕಳಿಗೆ. ಆ ಹಜರತ್ ಇಮಾಮಿ ಮುಸ್ಲಿಮಿನ ಅಕೀಲರು ಇಬ್ರು ಮಕ್ಕಳಿನ ಹೆಸರೇನು? ಒಬ್ರು ಹಜರತೆ ಮುಹಮ್ಮದ್, ಇನ್ನೊಬ್ರದು ಹಜರತೆ ಇಬ್ರಾಹಿಂ. ಹಜರತೆ ಮುಹಮ್ಮದನ ವಯಸ್ಸು ಎಂಟು ವರ್ಷ, ಹಜರತೆ ಇಬ್ರಾಹಿಮನ ವಯಸ್ಸು ಏಳು ವರ್ಷರು. ಇಷ್ಟು ಚಿಕ್ಕರು ಹುಡುಗರಿದ್ರು, ಎಂಟು ಏಳು ವರ್ಷದ ಹುಡುಗರಿರು. ಫಾತಿಮತು ಜಹರಾನ ಮಕ್ಕಳು ಮೊಮ್ಮಕ್ಕಳು ಇವರು. ಅವರು ಮುಖ ನೋಡಿದ್ರೆ ಚಂದ್ರಪಕ್ಕಿಂತ ಅತಿ ಸುಂದರವಾದ ಮುಖ. ರಾತ್ರಿ ಕತ್ಲದಲ್ಲಿ ಬೆಳಕಿನ ಅವಶ್ಯಕತೆ ಬೇಡ, ಅವ್ರ ಮುಖದ ಬೆಳಕಿನಿಂದನೇ ಕೆಲಸ ಮಾಡ್ತಿದ್ರು ಮನೆಯೊಳಗಿರುವ ಹೆಣ್ಮಕ್ಕಳು. ಅದಕ್ಕೆ ಆಲಾ ಹಜರತ್ ಏನ್ ಹೇಳಿದ್ದಾರೆ ಅಂದ್ರೆ, ತೇರಿ ನಸ್ಲೆ ಪಾಕ್ ಮೇ ಹೈ ಬಚ್ಚಾ ಬಚ್ಚಾ ನೂರ್ ಕಾ, ತೂ ಹೈ ಐನೆ ನೂರ್ ತೇರಾ ಸಬ್ ಘರಾನ ನೂರ್ ಕಾ. ಹ ತೂ ಹೈ ಐನೆ ನೂರ್ ತೇರಾ ಸಬ್ ಘರಾನ ನೂರ್ ಕಾ ಅಂತಾರು ನೂರವರು ಬೆಳಕೋರಿದ್ರು ಮನೆಯವರು ಫಾತಿಮತು ಜಹರಾರ ಮಕ್ಕಳು.
ಮೊಮ್ಮಕ್ಕಳು ಇವರು ಇಬ್ರಾಹಿಂ ಮತ್ತು ಮುಹಮ್ಮದ್ ಚಿಕ್ಕವರಿದ್ದಾರೆ. ಮುಸ್ಲಿಮಿನ್ ಅಕೀಲ್ ಜೊತೆ ಆ ಇಬ್ಬರು ಮಕ್ಕಳು ಕೂಫಾಗೆ ಬಂದರು. ಹೇಗೆ ಬರಬೇಕು? ಕೂಫಾನಲ್ಲಿರುವ ಎಲ್ಲರೂ ಜನರು ಖುಷಿ ಪಡ್ಕೊಂಡು ಹಾ ಎಷ್ಟು ಖುಷಿನಿಂದ ಮುಸ್ಲಿಮಿನ್ ಅಕೀಲ್ಗೆ ಕೂಫಾನಲ್ಲಿ ಒಳಗೆ ಕರ್ಕೊಂಡು ಬಂದರು. ನಮ್ಮ ಹಾಕಿಂ ಬಂದಿದ್ದಾರೆ, ಇಮಾಮೆ ಹುಸೇನನಿಂದ ಸಾಕ್ಷಿಯಾಗಿ ಇಮಾಮೆ ಮುಸ್ಲಿಮಿನ ಅಕೀಲ್ ನಮ್ಮ ಊರಿಗೆ ಬಂದಿದ್ದಾರೆ. ನಾವು ಎಲ್ಲರೂ ಕೂಡಿ ಮುಸ್ಲಿಮ್ನ ಅಕೀಲ್ ಜೊತೆ ಎಲ್ಲರೂ ಖುಷಿಯಿಂದ ಮುಬಾರಕ್ ಬಾದಿ ಹೇಳ್ಕೊಂತ, ಎಲ್ಲರೂ ಖುಷಿನಿಂದ ನಾರೇರ್ ತಕ್ಬೀರ್ ಹೇಳ್ಕೊಂತ ಮುಸ್ಲಿಮ್ನ ಅಕೀಲ್ಗೆ ಕೂಫಾಗೆ ಒಳಗೆ ತಂದರು. ಹಾ ತಂದಿದ್ದ ನಂತರ ಎಲ್ಲರೂ ಮನೆ ಸ್ವಚ್ಛತೆ ಮಾಡಕ್ ಕುಂತಿದ್ದಾರೆ, ಎಲ್ಲರೂ ದಾವತ್ ಮೇಲೆ ದಾವತ್ ಮಾಡಕ್ ಕುಂತಿದ್ದಾರೆ. ಹಜರತೆ ಮುಸ್ಲಿಮಿನ ಅಕೀಲ್ ಅವರು ಹೇಗೆ ಕೂಫನ್ ಬರಬೇಕಿತ್ತು, ಅವರು ಚಿಕ್ಕ ಚಿಕ್ಕ ಮಕ್ಕಳಿಗೆ ಎಲ್ಲರೂ ಜನರು ತಂದ ದುಂಬದ ಮೇಲೆ ಕುಂದ್ರಸ್ಕೊಂಡು ಆಟ ಆಡ್ಸಕ್ ಕುಂತಿದ್ದಾರೆ. ಫಾತಿಮಾ ಜಹರಾ ನಮ್ಮ ಮಕ್ಕಳು ನಮ್ಮ ಊರಿಗೆ ಬಂದಿದ್ದಾರೆ, ನಮ್ಮ ಊರಿಗೆ ಬಂದಿದ್ದಾರೆ, ಖುಷಿನಿಂದ ಎಲ್ಲರೂ ಖುಷಿನಿಂದ ಪ್ರೀತಿ ಕೊಡಕ್ ಕುಂತಿದ್ದಾರೆ, ಪ್ರೇಮ ಮಾಡಕ್ ಕುಂತಿದ್ದಾರೆ. ಹಾ ಎಷ್ಟು ಪ್ರೀತಿ ಕೊಡಕ್ ಕುಂತಿದ್ರು. ಹೇಗೆ ಮುಸ್ಲಿಂ ಅಕೀಲ್ ಅವರಿಗೆ ಕೂಫಾಗೆ ತರಬೇಕಿತ್ತು. ತಂದಿದ್ದ ನಂತರ ಹಜರತ್ ಮುಸ್ಲಿಂ ಅಕೀಲ್ ಅವರು ಕೂಫಾದು ಮಸಜಿದ್ ಮುಂದೆ ನಿಂತು ಎಲ್ಲರಿಗೆ ಏಲಾನ್ ಮಾಡಿದರು, ನಾನು ಇಮಾಮಿ ಹುಸೇನಿನಿಂದ ನಿಮ್ಮ ಊರಿಗೆ ಬಂದಿದ್ದೇನೆ, ಏನಾದರೆ ನೀವು ಬಯ್ಯತ್ ಮಾಡಬೇಕಂದ್ರೆ, ನೀವು ಏನಾದರೆ ವಚನ ಮಾಡಬೇಕಂದ್ರೆ, ನೀವು ಹಾಕೀಮ್ ಅಂತ ನೀವು ಒಪ್ಪಬೇಕಂದ್ರೆ ನನ್ನ ಕೈಯಲ್ಲಿ ಕೈ ಕೊಟ್ಟು ನೀವು ಹಾಕೀಮ್ ಇಮಾಮ್ ಹುಸೇನ್ಗೆ ತಿಳ್ಕೊರಿ, ನಾನು ಪತ್ರ ಬರೆದು ಇಮಾಮಿ ಹುಸೇನ್ಗೆ ಇಲ್ಲಿ ಕರೆಸ್ತೀನಿ. ಎಷ್ಟು ಜನರು? ಹನ್ನೆರಡಕ್ಕಿಂತ ಮೂವತ್ತಕ್ಕಿಂತ ನಲ್ವತ್ತು ಸಾವಿರ ಜನರು ಇಮಾಮಿ ಹುಸೇನರಿಗೆ ಒಪ್ಕೊಂಡಿದ್ರು. ಇಮಾಮಿ ಹುಸೇನ್ ಮತ್ತು ಮುಸ್ಲಿಂ ಅಕೀಲ್ ಅವರು ನಮ್ಮ ಲೀಡರ್ ಇದ್ದಾರೆ ಅಂತ. ಕೂಫಾನಲ್ಲಿರುವ ಜನರು ಎಷ್ಟು? ನಲ್ವತ್ತು ಸಾವಿರ ಜನರು ಒಪ್ಕೊಂಡಿದ್ರು. ಇವರೇ ನಮ್ಮ ಲೀಡರು, ಇವರೇ ನಮ್ಮ ಹಾಕಿಮ, ಇವರೇ ನಮ್ಮ ರಾಜ್ಕುಮಾರ್ ಅಂತೂ. ನಾವು ಯಜೀದ್ಗೆ ಒಪ್ಕೊಳ್ಳೋದಿಲ್ಲ, ಇಮಾಮಿ ಹುಸೇನರು ನಮ್ಮ ಲೀಡರ್ ಅಂತೂ ನಲವತ್ತು ಸಾವಿರ ಜನರು ಒಂದೇ ಕ್ಷಣದಲ್ಲಿ ಒಪ್ಕೊಂಡಿದ್ರು. ಹೇಗೆ ಒಪ್ಪಬೇಕಾಗಿತ್ತು? ಮತ್ತು ಕೂಫಾನಲ್ಲಿ ಇನ್ನೊಬ್ರು ಏನ್ ಲೀಡರ್ ಇದ್ರು, ಹಜರತೆ ಉಮ್ಮೆ ಹಜರತೆ ವಲೀದ್ ಬಿನ್ ಉಕ್ಬಾ ಅಂತ ಇದೆ ಅವ್ರ ಹೆಸರು. ಠೀಕೆ, ಹಜರತೆ ಉಮ್ಮೆ ಹಾನಿ ಮತ್ತು ಏನಂತ ಹೆಸರು ಇದೆ ಅವ್ರದ್ದು, ಅವರು ಹಾಕಿಮ್ ಇದ್ರು. ಅವ್ರು ಏನ್ ಮಾಡಿದ್ರು, ಇಮಾಮಿ ಹುಸೇನರು ಹೇಗೆ ಬಿಡಬೇಕು ಬಂದಿದ್ದ ನಂತರ ಹಜರತೆ ಅಬ್ದುಲ್ಲಾ ಇಬ್ನ್ ಜುಬೇರ್ ಅಂತ ಬಂದಿದೆ ಅವ್ರ ಹೆಸರು. ಹಜರತೆ ಹು ಹಜರತೆ ಇಮಾಮಿ ಹುಸೇನರು ಬಂದಿದ್ದ ನಂತರ ಅಲ್ಲಿ ಹಾಕಿಮ್ ಏನಿದ್ರು ಅವರು ಇಮಾಮಿ ಹುಸೇನ್ಗೆ ಭೇಟಿ ಆದರು. ಅವರು ಪ್ರೀತಿಯಿಂದ ಪ್ರೇಮದಿಂದ ಸಂದೇಶನ ಮಾತಾಡಿದರು. ಮತ್ತು ಏನು ಹೇಳಿದ್ರು, ನೀವು ಬಂದಿದ್ದೀರಾ, ಎಷ್ಟೋ ಜನರು ನಿಮ್ಮ ಕೈಯಲ್ಲಿ ಕೈ ಕೊಟ್ಟು ಎಷ್ಟೋ ಜನರು ಒಪ್ಕೊಂಡಿದ್ದಾರಾ, ಇದು ಮಾತು ಯಜೀದ್ಗೆ ಗೊತ್ತಾಗಿದ್ರೆ ಭಾಳ ಕೆಟ್ಟಾಗುತ್ತದೆ, ಯಜೀದ್ಗೆ ಗೊತ್ತಾಗಬಾರ್ದು ಅಂತೂ ಜನರು ಈ ರೀತಿ ಹೇಳಕ್ ಕುಂತಿದ್ರು. ಈಗ ಸ್ವಲ್ಪ ಚಮಚಗಳು ಇರ್ತಾರಿಲ್ಲ ಯಜೀದನ, ಆ ಚಮಚಗಳು ಏನು ಮಾಡಿದ್ರು, ಪತ್ರವನ್ನು ಬರೆದು ಯಜೀದ್ಗೆ ಕಳಿಸಿದ್ರು. ಐ ಯಜೀದ್, ನೀ ಆರಾಮಾಗಿ ಕುಂತಿದೀಯಾ, ಇಲ್ಲಿ ಕೂಫಾನಲ್ಲಿ ಇಮಾಮಿ ಹುಸೇನನಿಂದ ಮುಸ್ಲಿಂ ಬಿನ್ ಅಕೀಲ್ ಬಂದಿದ್ದಾರಾ, ಇಲ್ಲಿ ಎಷ್ಟೋ ಸಾವಿರಾರು ಜನರು ಇಮಾಮಿ ಹುಸೇನ್ಗೆ ಒಪ್ಕೊಂಡಿದ್ದಾರ, ನೀ ಸರ್ವನಾಶ ಆದ್ಯಾ, ನೀ ಹಾಳಾಗ್ತೀಯ ಅಂತ ಪತ್ರವನ್ನು ಬರೆದು ಕಳಿಸಿದ್ರು. ಹೇಗೆ ಪತ್ರವನ್ನು ಬರೆದು ಕಳಿಸ್ಬೇಕಿತ್ತು, ಹಜ ಯಜೀದ್ ಏನು ಮಾಡಿದ್ದ, ತಕ್ಷಣ ಅಲ್ಲಿರುವ ಏನ್ ಲೀಡರ್ ಇದ್ರು ಅವ್ರಿಗೆ ಚೇಂಜ್ ಮಾಡಿ ಉಬೇದುಲ್ಲಾ ಬಿನ್ ಜಿಯಾದ್ ಅಂತ ದರಿದ್ರವಾದ ವ್ಯಕ್ತಿಗೆ ಕಳಿಸಿದ್ದರು ಯಜೀದ್.
ಹೇಗೆ ಕಳಿಸ್ಬೇಕಾಗಿತ್ತು? ಉಬೇದುಲ್ಲಾ ಬಿನ್ ಜಿಯಾದ್ ಇಲ್ಲಿ ಪತ್ರವನ್ನು ಯಜೀದನ ಓದಿ ಅಲ್ಲಿಂದ ದಾರಿ ಬಿಟ್ಟಿದ್ದಾನೆ. ಇಲ್ಲಿ ಮುಸ್ಲಿಮಿನ ಅಕೀಲ್ ಅವರು ನಲವತ್ತು ಸಾವಿರ ಜನರಿನ ಪ್ರೀತಿ ಅವರು ಒಪ್ಕೊಂಡಿದ್ದು ಅದು ಖುಷಿ ನೋಡಿ ಇಮಾಮಿ ಹುಸೇನ್ಗೆ ಪತ್ರವನ್ನು ಬರೀ ಕಳಿಸಿದ್ರು. ಐ ಹುಸೇನ್, ಎಲ್ಲರೂ ನಿಮ್ಮ ಜೊತೆ ಇದ್ದಾರೆ, ಬಾರಿ ಮಕ್ಕ ಬಿಟ್ಟು ನೀವು ಕೂಫಾಗೆ ಬರಬಹುದು ಅಂತೂ ಪತ್ರವನ್ನು ಬರೀ ಕಳಿಸಿದ್ದಾರೆ. ಹೇಗೆ ಪತ್ರ ಬರೀ ಕಳಿಸಬೇಕಾಯ್ತು? ಒಂದು ಪತ್ರ ಇಮಾಮಿ ಹುಸೇನ್ ಕಡೆ ಹೋಗಿದೆ, ಇನ್ನೊಂದು ಪತ್ರ ಯಜೀದ್ ಕಡೆ ಹೋಗಿದೆ. ಯಜೀದ್ ಕಡೆ ಹೋಗಿದೆ. ಎಲ್ಲರೂ ಜನರು ಖುಷಿನಿಂದ ಪಡ್ಕೊಂಡು ದಾರಿ ಕಾಯಕ್ ಕುಂತಿದ್ರು. ಇಮಾಮಿ ಹುಸೇನ್ ಬರ್ತಾರಾ, ಇಮಾಮಿ ಹುಸೇನ್ ನಮ್ಮ ಊರಿಗೆ ಬರ್ತಾರಾ, ನಮ್ಮ ಊರಿಗೆ ಬರ್ತಾರಂತೂ ದಾರಿ ಕಾಯಕ್ ಕುಂತಿದ್ರು. ಈ ದರಿದ್ರ ಉಬೇದುಲ್ಲಾ ಬಿನ್ ಜಿಯಾದ್ ಏನಿದ್ದ, ರಾತ್ರಿ ಸಮಯದಲ್ಲಿ ಮುಖದ ಮೇಲೆ ಈ ರೀತಿ ಪಟ್ಟವನ್ನು ಕಟ್ಕೊಂಡು ರಾತ್ರಿ ಸಮಯದಲ್ಲಿ ಮಧ್ಯಾಹ್ನದ ಏನು ಮಕ್ಕನ ದಾರಿ ಬರ್ತಾರೆ ಅದೇ ದಾರಿಯಿಂದ ಬರಾಕ್ ಕುಂತಿದ್ದ. ಎಲ್ಲಾರು ಜನರು ಏನ್ ತಿಳ್ಕೊಂಡ್ರು, ಇಮಾಮಿ ಹುಸೇನ್ ಬಂದಿದ್ದಾರ, ಇಮಾಮಿ ಹುಸೇನ್ ನಮ್ಮ ಊರಿಗೆ ಬಂದಿದ್ದಾರ. ಖುಷಿನಿಂದ ನಾರೇರ್ ತಕ್ಬೀರ್ ಸಲಾಂ ನಾರೇರ್ ತಕ್ಬೀರ್ ಹೇಳ್ಕೊಂತ ಕೂಫಾಗೆ ಒಳಗಡೆ ತಗೊಂಡ್ ಬಂದ್ರು. ಹೇಗೆ ತರಬೇಕು? ಸ್ವಲ್ಪ ಜನರು ಶಕ್ ಮಾಡಿದ್ರು, ಇಮಾಮಿ ಹುಸೇನ್ ಇದ್ದಿದ್ರೆ ವಾಲೇಕುಮ್ ಸಲಾಂ ಹೇಳ್ತಿದ್ರು, ಖುಷಿನಿಂದ ಉತ್ತರ ಕೊಡ್ತಿದ್ರು. ಇವ್ರು ಯಾ ಏನು ಹೇಳಿದ್ರೆ ಉತ್ತರ ಕೊಡಂಗಿಲ್ಲ, ಹಂಗಂದ್ರೆ ಏನಾದ್ರೆ ಇದೆ, ಡೌಟ್ ಇದೆ ಅಂತ ಜನರು ತಿಳ್ಕೊಂಡ್ರು. ಆ ಉಬೇದುಲ್ಲಾ ಬಿನ್ ಜಿಯಾದ್ ನಾಯಿ ಯಜೀದಿನಿಂದ ಏನ್ ಬಂದಿದ್ದ, ಒಳಗಡೆ ಬಂದಿದ ನಂತರ ತನ್ನ ಮುಖದ ಪಟ್ಟ ತೆಗಿತಾನಂತೆ. ಎಲ್ಲಾರು ಜನರು ಭಯ ಪಡ್ಕೊಂಡ್ರು, ಅಲ್ಲಾ ನಾವು ಎಂತದು ನಾಯಿಗೆ ಒಳಗಡೆ ಕರ್ಕೊಂಡು ಬಂದಿದ್ದೇವೆ, ನಾವು ಹುಸೇನ್ ಅಂತ ತಿಳ್ಕೊಂಡಿದ್ದೀವಿ, ಇಂಥದ್ದು ನಾಯಿ ಬಂದಿದ್ದ ನಮ್ಮ ಊರಿಗೆ. ತಕ್ಷಣ ಆ ಉಬೇದುಲ್ಲಾ ಬಿನ್ ಜಿಯಾದ್ ಘೋಷಣೆ ಮಾಡಿದ್ದ, ಎಷ್ಟೋ ಜನರು ಮುಸ್ಲಿಮಿನ ಅಕೀಲ್ ಕೈಯಲ್ಲಿ ಕೈ ಕೊಟ್ಟು ಒಕ್ಕೊಂಡಿದ್ದಾರೆ, ಎಲ್ಲಾರು ಬಿಟ್ಟು ಬಿಡ್ರಿ, ಎಲ್ಲಾರು ದೂರ ಆಗ್ರಿ, ಇಲ್ಲ ಅಂದ್ರೆ ನಾನು ಎಲ್ಲರಿಗೆ ಕೊಲೆ ಮಾಡ್ತೀನಿ, ಎಲ್ಲರಿಗೆ ನಾನು ಈ ರೀತಿ ಶಿಕ್ಷೆ ಕೊಡ್ತೀನಿ ಅಂತ ತಕ್ಷಣ ಏನ್ ಮಾಡಿದ್ದ, ಘೋಷಣೆ ಜನರಿಗೆ ಮಾಡಿದ್ದ. ಇದಕ್ಕಿಂತ ಮುಂಚೆ ಯಾರು ನಿಮ್ಮ ಕೂಫಾನಲ್ಲಿ ಲೀಡರ್ ಆಗಿದ್ರು ಅವ್ರಿಗೆ ಆ ಸ್ಥಾನವನ್ನು ಕಳ್ಕೊಂಡಿದ್ದಾರೆ. ನಾನು ಉಬೇದುಲ್ಲಾ ಬಿನ್ ಜಿಯಾದ್ ನಾನು ಲೀಡರ್ ಆಗಿ ಬಂದಿದ್ದೇನೆ, ಯಜೀದನಿಂದ ನಾನಾಗಿ ಬಂದಿದ್ದೇನೆ, ಯಜೀದಿನ ಹುಕ್ಮ ಇದೆ, ಯಜೀದ್ ನನ್ನ ಈ ನನ್ನ ರೀತಿ ಈ ರೀತಿ ಹೇಳಿ ಕಳಿಸಿದಾನೆ, ಎಲ್ಲರೂ ಒಪ್ಕೋಬೇಕು, ಯಾರು ಒಪ್ಕೊಳ್ಳೋದಿಲ್ಲ ಅವ್ರಿಗೆ ನಾನು ಕೊಲೆ ಮಾಡ್ತೀನಿ, ಅವ್ರಿಗೆ ನಾನು ಶಿಕ್ಷೆ ಕೊಡ್ತೀನಿ, ಹೊಡಿತೀನಿ ಅಂತ ಎಲ್ಲ ಜನರಿಗೆ ಈ ರೀತಿ ಉಬೇದುಲ್ಲಾ ಬಿನ್ ಜಿಯಾದ್ ಹೇಳಕ್ ಕುಂತಿದ್ದ. ನೋಡ್ರಿ, ಕೂಫಾದು ಜನರು ಎಷ್ಟೋ ಸಾವಿರ ಪತ್ರವನ್ನು ಬರೀದ್ ಕಳಿಸಿದ್ರು ಬಾರಿ ಬಾರಿ ಅಂತೂ. ಈ ಉಬೇದುಲ್ಲಾ ಬಿನ್ ಜಿಯಾದ್ ಯಜೀದನ ಘೋಷಣೆ ಕೇಳಿದ ನಂತರ ಎಷ್ಟೋ ಜನರು ದೂರ ಆದ್ರು, ಹಿಂದೆ ಸರಿದ್ರು. ಎರಡು ರಾಜ್ಕುಮಾರಿನ ಯುದ್ಧ ಇದೆ, ನಮ್ಗೆ ಎದಕ್ ಬೇಕು ಎಲ್ಲ, ಅವ್ರವ್ರು ತಿಳ್ಕೊಳ್ಳಿ, ನಮ್ಗೆ ಬೇಡಪ್ಪ, ನಮ್ಮ ಮನೆ, ನಮ್ಮ ಹೆಂಡತಿ, ನಮ್ಮ ಮಕ್ಕಳು ನಮ್ಗೆ ಇಂಪಾರ್ಟೆಂಟ್ ಇದೆ, ನಮ್ಗೆ ಇದು ಏನೂ ಬೇಡ ಅಂತ ಹಿಂದೆ ಸರಿದ್ರು ಜನರು. ಈ ರೀತಿ ಮೋಸ ಕೊಟ್ಟರು ಜನರು. ಇಶಾ ನಮಾಜ್ನಲ್ಲಿ, ಬೆಳಗಿನ ನಮಾಜ್ನಲ್ಲಿ ಎಷ್ಟೋ ಜನರು, ನಲವತ್ತು ಸಾವಿರ ಜನರು ಮುಸ್ಲಿಮಿನ್ ಅಕೀಲ್ ಜೊತೆ ಹಿಂದೆ ನಿಂತು ನಮಾಜ್ ಮಾಡೋರು ಜನರು, ಬೆಳಗಿನ ನಮಾಜಿಗೆ ಈ ಮುಸ್ಲಿಮಿನ ಅಕೀಲ್ ಹಿಂದೆ ಎಷ್ಟೋ ಸಾವಿರಾರು ಜನರು ನಿಂತಿದ್ರು. ಸಲಾಂ ಮಾಡಿದ ತಕ್ಷಣ ಯಾರು ಕಾಣ ಕುಂತಿದ್ದಿಲ್ಲ. ನಲವತ್ತು ಸಾವಿರಾರು ಜನರು ಗಾಯಬ್, ಯಾರು ಹಿಂದೆ ನಮಾಜ್ಗೆ ಇದ್ದಿದ್ದಿಲ್ಲ ಜನರು.
ಮತ್ತು ಬರ್ತಾ ಮಧ್ಯಾಹ್ನ ನಮಾಜು, ಅಸರ್ ನಮಾಜ್ ಮಾಡಿದ ನಂತರ ಯಾರು ಕೂಫಾನಲ್ಲಿ ಕಾಣಕ್ ಕುಂತಿದ್ದಿಲ್ಲ, ಒಬ್ಬ ವ್ಯಕ್ತಿ ಹೋಗಕ್ ಕುಂತಿದ್ದ. ಏನಾಯ್ತು, ಕೂಫಾ ಜನರು ಎಲ್ಲ ಹೋಗಿದ್ದಾರೆ, ಎಲ್ಲ ಹೋಗಿದ್ದಾರೆ ಜನರು? ಅವಾಗ ಆ ವ್ಯಕ್ತಿ ಹೇಳ್ತಾನಂತೆ, ಅಯ್ಯ ಮುಸ್ಲಿಂ ಬಿನ್ ಅಕೀಲ್, ಈ ರೀತಿ ಯಜೀದನಿಂದ ಉಬೈದುಲ್ಲಾ ಬಿನ್ ಜಿಯಾದ್ ಬಂದಿದ್ದಾನೆ, ದರಿದ್ರ ನಾಯಿ, ಆ ರೀತಿ ಘೋಷಣೆ ಮಾಡಿದ್ದಾನೆ, ಯಾರು ಇಮಾಮಿ ಹುಸೇನ್ಗೆ ನಂಬುತ್ತಾರೆ ಅಂತ ಜನರಿಗೆ ಕೊಲೆ ಮಾಡ್ತೀನಿ ಅಂತ ಎಲ್ಲರೂ ಜನರು ಹಿಂದೆ ಸರಿದ್ದಾರೆ. ಇದು ಮಾತು ಕೇಳಿದ ನಂತರ ಹಜರತೆ ಮುಸ್ಲಿಂ ಬಿನ್ ಅಕೀಲ್ ಅವರು, ಅಲ್ಲಾಹು ಅಕ್ಬರ್, ಈ ರೀತಿ ನಾಯಿ ಬಂದಿದೆ ನನಗೆ ಗೊತ್ತಿದ್ದಿದ್ದಿಲ್ಲ, ನಾನು ಇಮಾಮಿ ಹುಸೇನ್ಗೆ ಇಲ್ಲಿ ಕರೆಸಿದ್ದೇನೆ, ಇಮಾಮಿ ಹುಸೇನ್ ಬರಾ ಕುಂತಿರಬಹುದು ಅಂತ ಚಿಂತೆಯಿಂದ ಕುಂತಿದ್ರು. ಹಜರತೆ ಇಮಾಮಿ ಹುಸೇನ್ ಏನ್ ಮಾಡಿದ್ರು, ನಾನು ಇಲ್ಲಿ ಇರಬಾರ್ದು, ಮೊದಲಿಗೆ ನಾನು ಪತ್ರ ಬರೆದು ನಾನು ಇಮಾಮಿ ಹುಸೇನ್ಗೆ ಕಳಿಸಬೇಕು, ಇಲ್ಲಿ ಬರಾಕ್ ಹೋಗ್ಬೇಡ್ರಿ. ಈ ರೀತಿ ಜನರು ಬದಲಾವಣೆ ಆಗಿದ್ದಾರೆ, ಜನರು ತಕ್ಷಣ ಚೇಂಜ್ ಆಗಿದ್ದಾರೆ. ಇದಕ್ಕೆ ಮೋಸ ಕೊಟ್ಟಿರುವ ಕೂಫಾದು ಜನರು ಮೊದಲಿಗೆ ಪತ್ರ ಬರೆದು ಕಳಿಸಿದ್ರು, ಬಾರಿ ನಾವು ನಿಮ್ಗೆ ಒಪ್ಕೊಂತೀವಿ, ನೀವೇ ನಮ್ಮ ಹಾಕಿಮ್ ಅಂತೂ. ಹೇಗೆ ಯಜೀದನ ಪತ್ರ ಬಂತು, ಎಲ್ಲರೂ ಚೇಂಜ್ ಆದ್ರು. ಹಜರತೆ ಮುಸ್ಲಿಮಿನ ಅಕೀಲರು ಏನ್ ಮಾಡಿದ್ರು, ಇಲ್ಲಿ ನೋಡಿದ್ರೆ ಉಬೈದುಲ್ಲಾ ಬಿನ್ ಜಿಯಾದ್ ಘೋಷಣೆ ಮಾಡಿದ್ದ, ಯಾರು ಮುಸ್ಲಿಮಿನ ಅಕೀಲ್ಗೆ ಹಿಡ್ಕೊಂಡು ಬರುತ್ತಾರೆ ಅಂತ ಜನರ ದೊಡ್ಡವಾದ ಬಹುಮಾನ ಕೊಡ್ತೀನಿ, ಇಷ್ಟು ನಾನು ದುಡ್ಡು ಕೊಡ್ತೀನಿ, ಸಂಪತ್ತು ಕೊಡ್ತೀನಿ ಅಂತ ಘೋಷಣೆ ಮಾಡಿದ್ದ ಯಜೀದ್ ಉಬೈದುಲ್ಲಾ ಬಿನ್ ಜಿಯಾದ್. ಮುಸ್ಲಿಮಿನ ಅಕೀಲರು ಆ ಹಾಕಿಮಿನ ಮನೆ ಬಿಟ್ಟು ಉಮ್ಮೆ ಹಾನಿ ಮನೆ ಒಳಗೆ ಬಂದಿದ್ರು. ನಾನು ಎಲ್ಲಿ ಹೋಗ್ಬೇಕು, ಯಾರು ನನಗೆ ಸಹಾಯತ ಕೊಡಕ್ ಕುಂತಿಲ್ಲ, ನಾನು ಎಲ್ಲಿ ಉಮ್ಮೆ ಹಾನಿ ಮನೆ ಒಳಗೆ ಹೋಗ್ತೀನಿ. ಅವರು ಅಹ್ಲೆ ಬೇತ್ಗೆ ಪ್ರೀತಿ ಮಾಡ್ತಾರೆ, ಯಾಕೆಂದ್ರೆ ಉಮ್ಮೆ ಹಾನಿ ಒಬ್ಬರು ಹಿರಿಯರು ವ್ಯಕ್ತಿರಿದ್ರು, ಬುಜುರ್ಗಿದ್ರು, ಅವ್ರಿಗೆ ಜಾಸ್ತಿ ಗಮನ ಅವ್ರ ಮೇಲೆ ಪ್ರೀತಿ ಮಾಡ್ತಿದ್ರು, ಅವರು ಅಹ್ಲೆ ಬೈತ್ಗೆ ಜಾಸ್ತಿ ಪ್ರೀತಿ ಮಾಡ್ತಿದ್ರು. ಉಮ್ಮೆ ಹಾನಿ ಮನೆ ಒಳಗೆ ಬಂದರು. ಬಂದಿದ ನಂತರ ಎಲ್ಲ ಮಾತುವನ್ನು ತಿಳಿಸಿ ಹೇಳಿದ್ರು ಉಮ್ಮೆ ಹಾನಿಗೆ, ಈ ರೀತಿ ನಾನು ಬಂದಿದ್ಯಾ, ಈ ರೀತಿ ಎಲ್ಲರೂ ಜನರು ಚೇಂಜ್ ಆಗಿದ್ದಾರೆ, ಉಬೈದುಲ್ಲಾ ಬಿನ್ ಜಿಯಾದ್ ಬಂದಿದ್ದಾನೆ, ಈ ರೀತಿ ಹೇಳಿದ್ದಾರೆ ಅಂತ ಹೇಳಿದ ತಕ್ಷಣ ಹಜರತ್ ಉಮ್ಮೆ ಹಾನಿಯವರು ನೋಡಿದ್ರೆ ಇದು ಮಾತು ಕೇಳಿದ ನಂತರ ಉಮ್ಮೆ ಹಾನಿ ಹೇಳಿದ್ರು, ನಾನು ಉಬೈದುಲ್ಲಾ ಬಿನ್ ಜಿಯಾದಿನ ಗೆಳೆಯ, ನಂದು ಒಂದು ಫ್ರೆಂಡ್ಶಿಪ್ ಇದೆ, ನನಗೆ ಮಾತಾಡೋಕೆ ಬಂದೇ ಬರುತ್ತಾನೆ ಉಬೈದುಲ್ಲಾ ಬಿನ್ ಜಿಯಾದ್, ನಾನು ಹೇಗಾರ ಮಾಡಿ ನೀವು ಇಲ್ಲಿಂದ ಮುಚ್ಚೋದ್ ಪ್ರಯತ್ನ ಮಾಡ್ರಿ, ನನ್ನ ಮನೆಗೆ ಬಂದೇ ಬರುತ್ತಾನೆ, ಆದ್ರೆ ನಾನು ಅನಾರೋಗ್ಯ ದಿನ ಅಲ್ಲಿ ತನಕ ಹೋಗೋದಿಲ್ಲ, ಉಬೈದುಲ್ಲಾ ಬಿನ್ ಜಿಯಾದ್ ನನ್ನ ಮನೆಗೆ ಬರುತ್ತಾನೆ. ಇದು ತಿಳಿಸಿ ಹೇಳಿದ ನಂತರ ಹಜರತೆ ಮುಸ್ಲಿಮಿನ ಅಕೀಲರು ಮನೆ ಒಳಗಿದ್ರು. ಉಮ್ಮೆ ಹಾನಿಯವರು ತಿಳಿಸಿ ಹೇಳಿದ್ರು, ಹೇಗೆ ಉಬೈದುಲ್ಲಾ ಬಿನ್ ಜಿಯಾದ್ ನಾಯಿ ನನ್ನ ಮನೆಯೊಳಗೆ ಬರುತ್ತಾನೆ, ನಾನು ನಿಮಗೆ ಈ ರೀತಿ ಇಶಾರ ಮಾಡುತ್ತೇನೆ, ನನ್ನ ಅಮಾಮ ತೆಗೆದು ನಾನು ತಳಗಿಡ್ತೀನಿ, ತಳಗಡೆ ಇಡ್ತೀನಿ, ನಾನು ಹೇಗೆ ತಳಗೆ ಇಟ್ಟು ನಾನು ಮ್ಯಾಲೆ ನನ್ನ ತಲೆ ಮೇಲೆ ಇಟ್ಕೊಂತೀನಿ, ನೀವು ತಕ್ಷಣ ಬಂದು ಆ ನಾಯಿಗೆ ಕೊಲೆ ಮಾಡಿಬಿಡ್ರಿ. ಮುಸ್ಲಿಮಿನ್ ಅಕೀಲ್ಗೆ ಉಮ್ಮಿ ಹಾನಿಯರು ತಿಳಿಸಿ ಹೇಳಕ್ ಕುಂತಿದ್ರು, ಈ ರೀತಿ ತಿಳಿಸಿ ಹೇಳಕ್ ಕುಂತಿದ್ರು. ಆಯಿತು, ಆದ್ರೆ ಆ ಯಜೀದ್ ಏನಿದ್ದ ಉಬೈದುಲ್ಲಾ ಬಿನ್ ಜಿಯಾದ್ ಹಜರತ್ ಉಮ್ಮಿ ಹಾನಿಗೆ ಭೇಟಿಯಾಗ ಬಂದ. ಯಾಕೆ ಉಮ್ಮಿ ಹಾನಿಯವರು ಭೇಟಿಯಾಗ ನನಗೆ ಬಂದಿಲ್ಲ, ನಾನೇ ಅವ್ರ ಮನೆಗೆ ಹೋಗ್ಬೇಕು, ಅವರು ಅನಾರೋಗ್ಯ ಆಗಿದ್ದಾರೆ, ಅವ್ರಿಗೆ ಆರಾಮಿಲ್ಲ, ಹಂಗಾದ್ರೆ ನಾನೇ ಮಾತಾಡಕ್ ಬರ್ತೀನಿ ಅಂತೂ ಉಬೈದುಲ್ಲಾ ಬಿನ್ ಜಿಯಾದ್ ಉಮ್ಮಿ ಹಾನಿ ಮನೆಯೊಳಗೆ ಬಂದ. ಬಂದಿದ ತಕ್ಷಣ, ಯಾಕೆ ಉಮ್ಮಿ ಹಾನಿ ಏನಾಯ್ತು ನಿಮ್ಗೆ, ನಾನು ಅನಾರೋಗ್ಯ ಆಗಿದ್ದೆ, ನನಗೆ ನಡೆಯಕ್ಕೆ ಬರಂಗಿಲ್ಲ, ನನ್ನ ಕಡೆ ಶಕ್ತಿ ಇಲ್ಲ ಅಂತೂ ಉಮ್ಮಿ ಹಾನಿಯವರು ಹೇಳಕ್ ಕುಂತಿದ್ರು. ಇಷ್ಟೇ ಸಂದರ್ಭದಲ್ಲಿ ಹಜರತೆ ಮುಸ್ಲಿಮಿನ್ ಅಕೀಲ್ ಒಂದು ರೂಮ್ನಲ್ಲಿ ಮುಚ್ಚಿದ್ದಾರೆ, ಅಲ್ಲಿ ನಿಂತಿದ್ದಾರೆ. ಇಲ್ಲಿ ಉಬೈದುಲ್ಲಾ ಬಿನ್ ಜಿಯಾದ್ ನಾಯಿ ಬಂದಿದ್ದಾನೆ, ಉಮ್ಮಿ ಹಾನಿ ಇಲ್ಲೇ ಕುಂತಿದ್ದಾರೆ. ಉಮ್ಮಿ ಹಾನಿಯರು ಅದೇ ಮಾತಿನ ಪ್ರಕಾರ ತನ್ನ ತಲೆ ಮೇಲಿನ ಪಟ್ಟ ತೆಗೆದು ತಳಗಡೆ ಇಟ್ರು. ಇಟ್ಟಿದ ನಂತರ ಮತ್ತು ತಲೆ ಮೇಲೆ ಇಟ್ಕೊಂಡ್ರು.
ತಲೆ ಮೇಲೆ ಇಟ್ಟಿದ ನಂತರ ಮತ್ತು ಅಷ್ಟು ಸಂದರ್ಭದಲ್ಲಿ ಮುಸ್ಲಿಂ ಅಕೀಲರು ಹೊರಗಡೆ ಬಂದಿಲ್ಲ ಕೊಲೆ ಮಾಡೋದಕ್ಕೆ. ಮತ್ತು ಎರಡನೇ ಸಾರಿ ಹೇಳಿದರು, ಶಾಯರ್ ಹೇಳಕ್ ಕುಂತಿದ್ರು, ಅಯ್ ಮೆಹಬೂಬಾ ಹೊರಗಡೆ ಬಾ, ನಿನ್ನ ಆಶಿಕ್ ಬಂದಿದ್ದಾನೆ, ನಿನ್ನ ಆಶಿಗೆ ನೀನು ಪ್ರೀತಿನಿಂದ ದೃಷ್ಟಿಯಿಂದ ನೋಡು, ಐ ಮೆಹಬೂಬಾ ಹೊರಗಡೆ ಬಾ ಅಂತ ಈ ರೀತಿ ಉಮ್ಮೆ ಹಾನಿಯವರು ಧ್ವನಿನಿಂದ ಹೇಳಾಕುಂತಿದ್ರು. ಯಾಕೆಂದ್ರೆ ಆ ನಾಯಿಗೆ ಗೊತ್ತಾಗಬಾರ್ದು. ಹಜರತೆ ಮುಸ್ಲಿಂ ಅಕೀಲರು ಮತ್ತು ಕಡಗ ತಗೊಂಡು ರೆಡಿ ಹಾಕಂದ್ರು ಬರೋದು, ಮತ್ತು ಯಾಕೆ ಬಂದಿಲ್ಲ ಅವರು? ಆ ಉಬೈದುಲ್ಲಾ ಬಿನ್ ಜಿಯಾದ್ ನಾಯಿ ಕೇಳಿದ, ಯಾಕೆ ಈ ರೀತಿ ಮಾತಾಡಕ್ ಕುಂತಿದ್ರಿ ನೀವು, ಏನಾಯ್ತು ನಿಮ್ಗೆ? ಅಲ್ಲಿ ಪಕ್ ಅಕ್ಕಪಕ್ಕದಲ್ಲಿರೋ ಹೇಳಿದ್ರು, ಯಾಕೆ ಅವ್ರಿಗೆ ಆರಾಮಿಲ್ಲ, ಅವ್ರು ಹಾಗೆ ಹುಚ್ಚರಾಗಿ ಈ ರೀತಿ ಮಾತಾಡ್ತಾರ, ಅವರು ಮೆಹಬೂಬಾ ಆಶಿಕ್ ಇಷ್ಕ್ ಅಂತ ಎಲ್ಲ ರೀತಿ ಮಾತಾಡ್ತಾರ, ಅವರು ಹಾಗೆ ಹುಚ್ಚ ರೀತಿ ಮಾತಾಡ್ತಿರ್ತಾರ ಅವರು ಅಂತೂ ಪಕ್ಕವ್ರು ಹೇಳಿದ್ರು. ಆಯ್ತು ಉಮ್ಮೆ ಹಾನಿ, ನಾನು ಹೊರಟಿನಿ, ನೀ ಆರಾಮ್ ಮಾಡು ಅಂತೂ ಉಬೇದುಲ್ಲಾ ಬಿನ್ ಜಿಯಾದ್ ಹೊಳ್ಳಿ ಹೋದ. ಹೋಗಿದ ತಕ್ಷಣ ಉಮ್ಮೆ ಹಾನಿಯರು ಮುಸ್ಲಿಂ ಬಿನ್ ಅಕೀಲ್ಗೆ ಕರೆಸಿದ್ರು, ಹಜರತ್ ಮುಸ್ಲಿಂ ಬಿನ್ ಅಕೀಲ್ ಹೊರಗಡೆ ಬಾರಿ, ಏಕೆ ನೀವು ಬಂದಿಲ್ಲ? ನಾನು ಮೂರು ಸಾರಿ ನಿಮ್ಗೆ ಕರೆಸಿದ್ದೆ, ಮೂರು ಸಾರಿ ನಿಮ್ಗೆ ಕರೆದಿದ್ದೆ ನಾನು, ಬಾರಿ ಅಂತೂ ನೀವು ಏಕೆ ಬಂದಿಲ್ಲ? ಮುಸ್ಲಿಂ ಬಿನ್ ಅಕೀಲ್ ಹೇಳಿದ್ರು ಏನಂತ, ನಾನು ಬರಾಕ್ ಕುಂತಿದ್ಯಾ, ನಾನು ಖಡ್ಗ ರೆಡಿ ಮಾಡಿ ನಿಂತಿದ್ಯಾ, ಯಾರು ನನ್ನ ಹಿಂದಿಂದ ಇಟ್ ಹಿಡ್ಕೊಂಡಿರಬಹುದು, ಆ ರೀತಿ ನನಗೆ ಗಟ್ಟಾಗಿ ಹಿಡ್ ಹಿಡ್ಕೊಂಡಿದ್ದಾರೆ ಯಾರೋ ಒಬ್ರು, ನನಗೆ ಆ ರೀತಿ ಕಾಣಕುಂತಿತ್ತು. ಮತ್ತು ಎರಡನೇ ಸಾರಿ ನಾನು ಮತ್ತು ಎದ್ದು ನಿಂತೆ, ನಾನು ಕೊಲೆ ಮಾಡ್ಬೇಕಂತ, ಮತ್ತು ಯಾರು ಹಿಂದಿನಿಂದ ಜಗ್ಗಾ ಕುಂತಿದ್ದಾರೆ, ನನಗೆ ಹಿಡಿದಾರೆ. ಆದರೆ ಅಲ್ಲ ಹಣೆ ಹಣೆ ಬರದಲ್ಲಿ ಏನು ಬರ್ದೇನೆ ಅದೇ ಆಗಬೇಕು. ಆ ಉಮ್ಮೆ ಹಾನಿ ನನಗೆ ಆಕಕ್ಕೆ ಬಂದಿಲ್ಲ. ಇದು ಹೇಳಿದ ತಕ್ಷಣ ಇಲ್ಲಿ ಉಬೇದುಲ್ಲಾ ಬಿನ್ ಜಿಯಾದ್ ನಾಯಿ ಏನು ಮಾಡಿದ್ದ, ಒಬ್ಬ ವ್ಯಕ್ತಿಗೆ ಮುಅಕ್ಕಲ್ ಅನ್ನುವ ವ್ಯಕ್ತಿಗೆ ದರಿದ್ರಿಗೆ ಕಳಿಸಿದ್ದ. ಉಮ್ಮೆ ಹಾನಿ ಎಲ್ಲಿದ್ದಾರ ಹುಡ್ಕ್ಯಾನ ಹುಡ್ಕೊಂಡ್ ಬಾ ಹೋಗ್ರಿ ನೀವು. ಆ ಮುಅಕ್ಕಲ್ ಅನ್ನುವ ವ್ಯಕ್ತಿ ಒಂದು ರೂಪ ತಗೊಂಡು ಬಂದ. ನಾನು ಇಮಾಮಿ ಹುಸೇನ್ಗೆ ಪ್ರೀತಿ ಮಾಡ್ತೀನಿ, ನಾನು ಮಕ್ಕಾನಿಂದ ಬಂದಿದ್ದೀನಿ, ಮುಸ್ಲಿಮಿನ ಅಕೀಲ್ಗೆ ಭೇಟಿಯಾಗಿ ಬಂದಿದ್ದೀನಿ, ನಾನು ನಲವತ್ತು ದಿನಾರ್ ಕೊಡಾಕ ಬಂದಿದ್ದೀನಿ, ನನಗೆ ಇಮಾಮಿ ಹುಸೇನವ್ರು ಕಳಿಸಿದಾರ, ಬಂದಿದ್ದು ಯಜೀದ ಕಡೆನಿಂದ, ಏನು ರೂಪ ಬ್ಯಾರೆ ತಗೊಂಡು ಬಂದಿದ್ದಾನೆ, ಯಾಕೆಂದ್ರೆ ಎಲ್ಲಿದ್ದಾರ ಪತ್ರ ಕೊಡಬೇಕಿಲ್ಲ ಉಬೇದುಲ್ಲಾ ಬಿನ್ ಜಿಯಾದ್ಗೆ, ಅದಕ್ಕೆ ಬಂದಿದ್ದ ಮೊಕ್ಕಲ್. ಇಡೀ ಊರು ಅಡ್ಡಾಡಿದ, ಎಲ್ಲಿ ಸಿಕ್ಕಿಲ್ಲ ಮುಸ್ಲಿಂ ಅಕೀಲರು. ಬಂದು ಮಸೀದ್ ಮುಂದೆ ಕುಂತಿದ್ದ. ಹಜರತೆ ಮುಸ್ಲಿಮಿನ್ ಔಸಜಾ ಒಬ್ಬರು ನಮಾಜ್ ಮಾಡಕ್ ಕುಂತಿದ್ರು. ಅವರು ನಮಾಜ್ ಮಾಡಿ ಬಂದಿದ ನಂತರ ಈ ಮೊಕ್ಕಲ್ ವ್ಯಕ್ತಿ ಆರಾಮಾಗಿ ಈ ರೀತಿ ಕುಂತಿದ್ದಾನೆ, ಮುಖವನ್ನು ಮೆತ್ತಾಗಿ ಮಾಡ್ಕೊಂಡು. ಮುಸ್ಲಿಂ ಬಿನ್ ಔಸಜಾ ಅವರು ಕೇಳಿದ್ರು, ಯಾಕಪ್ಪ ಏನಾಯ್ತು, ಎದಕ್ಕೆ ಕುಂತಿದ್ಯಾ? ಅವಾಗ ಮೊಕ್ಕಲ್ ಆ ವ್ಯಕ್ತಿ ದರಿದ್ರ ನಾಯಿ ರೂಪ ಏನು ತಗೊಂಡು ಬಂದಿದ್ದ ಮೋಸ ಮಾಡೋದು, ಅವನು ಹೇಳಿದ ಏನಂತ, ನಾನು ಈ ರೀತಿ ಇಮಾಮಿ ಹುಸೇನ್ನಿಂದ ನಾನು ಮಕ್ಕನ ಬಂದಿದ್ದೀನಿ, ಇಮಾಮಿ ಹುಸೇನ್ ನನಗೆ ದುಡ್ಡುವನ್ನು ಕೊಟ್ಟು ಕಳಿಸಿದ್ದಾರೆ, ನಾನು ಮುಸ್ಲಿಮಿನ ಅಕಿಲ್ಗೆ ಭೇಟಿಯಾಗಿ ನಾನು ದುಡ್ಡುವನ್ನು ಕೊಡಬೇಕು, ಅವ್ರು ಎಲ್ಲಿದ್ದಾರೆ ನನಗೆ ಗೊತ್ತೇ ಇಲ್ಲ, ನಾನು ಪ್ರೀತಿ ಮಾಡುತ್ತೇನೆ ಅವರಿಗೆ, ನಾನು ಅತಿ ಜಾಸ್ತಿ ಅಹಲೆ ಬೈದ್ಗೆ ನಾನು ಜೀವನ ಕೊಡಕ್ಕೆ ರೆಡಿ ಇದ್ದೀನಿ, ಅವ್ರಿಗಾಗಿ ನಾನು ಅಷ್ಟು ನಾನು ಪ್ರೀತಿ ಮಾಡ್ತೀನಿ ಅಂತೂ ನಾಟಕ ಮಾಡಿದ್ದ. ಮುಸ್ಲಿಂ ಬಿನ್ ಔಸಜಾ ಅವರು ಒಂದು ಮುಖದ ನಾಟಕ ನೋಡಿ ಆ ಎಲ್ಲ ಇಷ್ಟ ನೋಡಿ ಏನು ಒಪ್ಕೊಂಡ್ರು, ಹೌದು ಇವ ಅಹಲೆ ಬೈದ್ಗೆ ಪ್ರೀತಿ ಮಾಡುತ್ತಾನೆ, ಆ ರೀತಿ ಮುಖ ಕಾಣಕತ್ತಿ. ಏಕೆಂದ್ರೆ ಮೋಸ ಮಾಡಿರೋ ಜನರು ಹಾಗೆ ಮೋಸ ಮಾಡಂಗಿಲ್ಲ, ಮುಖದ ಬಣ್ಣ ಚೇಂಜ್ ಮಾಡಿ ಮೋಸ ಮಾಡೋ ಪ್ರಯತ್ನ ಮಾಡ್ತಾರ. ಹಾ, ಮುಖದ ಬಣ್ಣ ಚೇಂಜ್ ಮಾಡಿ ಅದೇ ರೀತಿ ಆ ಮೊಕ್ಕಲ್ ವ್ಯಕ್ತಿ ಮುಖದ ಬಣ್ಣ ಚೇಂಜ್ ಮಾಡಿ ಈ ರೀತಿ ಹೇಳಕ್ ಕುಂತಿದ್ದ. ಮುಸ್ಲಿಮಿನ ಔಸಜಾ ಅವರು ಇದು ಮಾತು ಕೇಳಿದ ನಂತರ ಒಮ್ಮೆ ಹಾನಿ ಮನೆಯೊಳಗೆ ಕರ್ಕೊಂಡು ಬಂದ್ರು.
ಆ ವ್ಯಕ್ತಿ ಬಂದು ತಕ್ಷಣ ಮುಸ್ಲಿಂ ಬಿನ್ ಅಕೀಲ್ಗೆ ನೋಡಿದ್ದ, ಅಯ್ಯೋ ನಾನು ಇಡೀ ಊರು ಅಡ್ಡಾಡಿದ್ದ, ಇವರು ಎಲ್ಲಿ ಅದಾರ, ಉಮ್ಮೆ ಹಾನಿ ಮನೆಯೊಳಗಿದ್ದಾರ ಇವರು? ಭೇಟಿಯಾದ ಇಮಾಮ್ ಹುಸ್ I Muslim bin Aqeel, ನಾನು ಇಮಾಮ್ ಹುಸೇನ್ ಅಂತ ಬಂದಿದ್ದೀನಿ, ನಿಮಗೆ ದುಡ್ಡು ಕಳಿಸಿದಾರಾ, ಈ ರೀತಿ ಪರಿಸ್ಥಿತಿ ಆಗಿದೆ, ನನಗೆ ಗೊತ್ತಿದ್ದಿಲ್ಲ, ಈ ದುಡ್ಡಿನಿಂದ ನೀವು ಕಡಗ ತಗೋರಿ, ಕುದುರೆ ತಗೋರಿ, ಒಳ್ಳೆ ನೀವು ಬರೋಕ್ಕೆ ಪ್ರಯತ್ನ ಮಾಡ್ರಿ, ನಾನು ಅಲ್ಲಿ ಹೋಗಿ ಇಮಾಮಿ ಹುಸೇನ್ ಹೇಳ್ತೀನಿ ಅಂತೂ ಆ ದರಿದ್ರ ವ್ಯಕ್ತಿ ಇಮಾಮಿ ಮುಸ್ಲಿಂ ಬಿನ್ ಅಕೀಲ್ಗೆ ಮಾತಾಡಿ ಅವ್ರಿಗೆ ಭೇಟಿಯಾಗಿ ಎಲ್ಲಿ ಬಂದ? ಯಜೀದ್ ಕಡೆ, ಉಬೇದುಲ್ಲಾ ಬಿನ್ ಜಿಯಾದ್ ಕಡೆ ಬಂದ. ಬಂದಿದ್ದ ತಕ್ಷಣ ಎಲ್ಲ ಮಾತು ಹೇಳಿದ್ದ, ಅಯ್ಯ ಉಬೇದುಲ್ಲಾ ಬಿನ್ ಜಿಯಾದ್, ಮುಸ್ಲಿಂ ಬಿನ್ ಅಕೀಲ್ ಅವರು ಕೂಫಾನಲ್ಲಿದ್ದಾರೆ, ಉಮ್ಮೆ ಹಾನಿ ನಿಮ್ಮ ಗೆಳೆಯ ಏನಿದ್ದಾನೆ ಆ ಗೆಳೆಯನ ಮನೆ ಒಳಗಿದ್ದಾರೆ ಅವರು, ನಿಮ್ಮ ಗೆಳೆಯ ಸೇವೆ ಮಾಡಕ್ ಕುಂತಿದ್ದಾನೆ, ಅವನಿಗೆ ರಕ್ಷಣೆ ಅವರಿಗೆ ರಕ್ಷಣೆ ಮಾಡಕ್ ಕುಂತಿದ್ದಾನೆ ನಿಮ್ಮ ಗೆಳೆಯ ಉಮ್ಮೆ ಹಾನಿ. ಹೇಗೆ ಉಬೇದುಲ್ಲಾ ಬಿನ್ ಜಿಯಾದ್ ಕಳಬೇಕಾಗಿತ್ತು, ತಕ್ಷಣ ಉಮ್ಮೆ ಹಾನಿಗೆ ತನ್ನ ಮನೆಯೊಳಗೆ ಕರೆಸಿದ್ದ ಉಬೇದುಲ್ಲಾ ಬಿನ್ ಜಿಯಾದ್. ಉಮ್ಮೆ ಹಾನಿ ಉಬೇದುಲ್ ಉಬೇದುಲ್ಲಾ ಬಿನ್ ಜಿಯಾದ್ ಕಡೆ ಬಂದರು. ಬಂದಿದ್ದ ನಂತರ ಅಸ್ಸಲಾಮು ಅಲೈಕುಮ್ ಅಂತ ಉಮ್ಮೆ ಹಾನಿ ಹೇಳಿದರು. ಆ ಉಬೇದುಲ್ಲಾ ಬಿನ್ ಜಿಯಾದ್ ನಾಯಿ ಏನಿದ್ದ ಯಜೀದ್ ವಾಲೇಕುಮ್ ಅಸ್ಸಲಾಂ ಹೇಳಿಲ್ಲ, ಶಿಟನ್ ಹೇಳಿದ, ನಾನು ನಿನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡಿದ್ಯಾ, ನನ್ನ ಗೆಳೆಯ ನೀನು ಅಂತ ಇಂಥ ನಾನು ಭರೋಸೆ ಇಟ್ಕೊಂಡು ನನ್ನ ಭರೋಸೆ ನೀ ಮುರಿದಿದ್ಯಾ, ತನ್ನ ಮನೆಯೊಳಗೆ ನನ್ನ ಆ ವ್ಯಕ್ತಿ ಇಟ್ಕೊಂಡು ನನಗೆ ನೀ ಮೋಸ ಮಾಡಕೊಂಡಿದ್ಯಾ? ಹಜರತೆ ಉಮ್ಮೆ ಹಾನಿ ಹೇಳಿದರು, ನೀ ನನ್ನ ನನ್ನ ನಾನು ಇಬ್ರು ಗೆಳೆಯರು ನಾವು, ನಾನು ನಿನಗೆ ಹೇಗೆ ಮೋಸ ಕೊಡಬೇಕು? ಆವಾಗ ಆ ಉಬೇದುಲ್ಲಾ ಬಿನ್ ಜಿಯಾದ್ ಆ ದರಿದ್ರ ಏನು ರೂಪ ತಗೊಂಡು ಬಂದಿದ್ದ, ಬ್ಯಾರೆ ರೂಪ ತಗೊಂಡು ಬಂದಿದ್ದ ಆ ವ್ಯಕ್ತಿ ಕರೆಸಿದ, ಇವರು ಯಾರಾದ ನಿನ್ಗೆ ಗೊತ್ತಿದೆ? ಹಜರತೆ ಉಮ್ಮೆ ಹಾನಿ ಆ ವ್ಯಕ್ತಿ ಮುಖ ನೋಡಿದ ನಂತರ ಸಿಟ್ಟು ಮಾಡಿದ್ರು, ಅಲ್ಲಾ ಅಯ್ಯ ನಾಯಿ ದರಿದ್ರ, ನೀ ಬಂದು ಹೇಳಿದ್ಯಾ ಇಲ್ಲಿ, ನೀನು ನನ್ನ ಮನೆ ನನ್ನ ಮನೆಯೊಳಗೆ ಇದಾರ ಅನ್ನೋದು ನೀ ಬಂದು ಹೇಳಿದ್ಯಾ ಇಲ್ಲಿ? ಹಾ, ನಾನು ಕು ಮಕ್ಕಾನಿಂದ ಬಂದಿಲ್ಲ, ಉಬೇದುಲ್ಲಾ ಬಿನ್ ಜಿಯಾದ್ ಯಜೀದ್ ನನಗೆ ಕಳಿಸಿದ್ದ, ನಾನು ಈ ರೀತಿ ನಾನು ಎಲ್ಲ ನೋಡಕ ನಾನು ಬಂದಿದ್ದೆ ಅಂತ ಆ ಮೊಕ್ಕಲ್ ವ್ಯಕ್ತಿ ಹೇಳಕ್ ಕುಂತಿದ್ದ. ಹೇಳಿದ ನಂತರ ಹಜರತೆ ಉಮ್ಮೆ ಹಾನಿಗೆ ಆ ಉಬೇದುಲ್ಲಾ ಬಿನ್ ಜಿಯಾದ್ ಹೇಳಿದ, ಮುಸ್ಲಿಂ ಬಿನ್ ಅಕೀಲ್ಗೆ ನನ್ನ ಕೈಯಲ್ಲಿ ಕೊಟ್ಟು ಬಿಡು, ಇಲ್ಲಾಂದ್ರೆ ಚಲೋ ಆಗ್ತೈತಿ, ಇಲ್ಲಾಂದ್ರೆ ನಾನು ನಿನಗೆ ಕೊಲೆ ಮಾಡ್ತೀನಿ, ಹೊಡಿತೀನಿ ಅಂತೂ ಉಬೇದುಲ್ಲಾ ಬಿನ್ ಜಿಯಾದ್ ಉಮ್ಮೆ ಹಾನಿ ಅವರಿಗೆ ಈ ರೀತಿ ಹೆದರ್ಸಾಕುಂತಿದ್ದ. ಉಮ್ಮೆ ಹಾನಿ ಏನ್ ಹೇಳಿದ್ರು, ನೀನ್ ಯಾಕೆ ನನಗೆ ಕೊಲೆ ಮಾಡ್ತೀಯಾ, ಹಾ ಅದಕ್ಕಿಂತ ಚಲೆ ನಾನೇ ಕೊಲೆ ಆಗುತ್ತೇನೆ, ಆದ್ರೆ ಮುಸ್ಲಿಂ ಅಕೀಲ್ಗೆ ನಿನ್ನ ಕೈಯಲ್ಲಿ ನಾನು ಕೊಡಂಗಿಲ್ಲ, ಯಾವತ್ತು ನಿಂಗೆ ನಾನು ನಿನ್ನ ಕೈಯಲ್ಲಿ ಕೊಡಂಗಿಲ್ಲ, ಯಾವತ್ತು ನೀನು ಅವ್ರಿಗೆ ಹಿಡಿಬಾರ್ದು. ಈ ರೀತಿ ಉಮ್ಮೆ ಹಾನಿ ಹೇಳಾಕೊಂತಿದ್ರು. ಇಷ್ಟೇ ಸಂದರ್ಭದಲ್ಲಿ ಉಮ್ಮೆ ಆ ಉಬೇದುಲ್ಲಾ ಬಿನ್ ಜಿಯಾದ್ ತನ್ನ ಕಡ್ಕಿ ತಗೊಂಡು ಉಮ್ಮೆ ಹಾನಿಗೆ ಹೊಡ್ಯಾಕ ಹೋಗುತ್ತಿದ್ದ. ಉಮ್ಮೆ ಹಾನಿ ಏನ್ ಮಾಡಿದ್ರು, ತಕ್ಷಣ ಕಡಗ ತೆಗೆದು ಉಬೇದುಲ್ಲಾ ಬಿನ್ ಜಿಯಾದ್ಗೆ ಹೊಡ್ಯಾಕ ಹೋದ್ರು. ಎಷ್ಟೋ ಜನರು ಸೈನಿಕಗಳು ಉಮ್ಮೆ ಹಾನಿಗೆ ಹಿಡಾಕ್ ಬಂದಿದ್ರು. ಇಪ್ಪತ್ತಕ್ಕಿಂತ ಜಾಸ್ತಿ ಜನರಿಗೆ ಉಮ್ಮೆ ಹಾನಿಯವರು ಏನಿದ್ದಾರೆ ಕಡಗನಿಂದ ಕೊಲೆ ಮಾಡಿ ನರಕನಲ್ಲಿ ಕಳಿಸಿದ್ರು ಇಪ್ಪತ್ತು ಸೈನಿಕಗಳಿಗೆ. ಹೇಗೆ ಕೊಲೆ ಮಾಡಿ ಕೊಲೆ ಮಾಡಕ್ ಕುಂತಿದ್ದಾರೆ. ಉಬೇದುಲ್ಲಾ ಬಿನ್ ಜಿಯಾದ್ ಹೊರಗಡೆ ಬಂದು ಎಲ್ಲಾ ಸೇನೆಗಳಿಗೆ ಹೇಳಿದಾರ, ಎಲ್ಲಾರು ಒಳಗಡೆ ಬಾರ್ರಿ, ನನಗೆ ಕೊಲೆ ಮಾಡಕ್ ಬಂದಿದ್ದಾನೆ ಉಮ್ಮೆ ಹಾನಿ, ಎಲ್ಲಾರು ಒಳಗಡೆ ಬಾರ್ರಿ, ಉಮ್ಮೆ ಹಾನಿ ಬಂದಿದ್ದಾನೆ. ಹೇಗೆ ಎಲ್ಲಾರು ಸೇನೆಗೆ ಬರಬೇಕು, ಎಲ್ಲಾರು ಒಕ್ಕಟ್ಟಾಗಿ ಉಮ್ಮೆ ಹಾನಿ ಕೈಯನ್ನು ಹಿಡಿದರು. ಹಿಡಿದ ತಕ್ಷಣ ಉಮ್ಮೆ ಹಾನಿಗೆ ಇನ್ನೊಮ್ಮೆ ಉಬೇದುಲ್ಲಾ ಬಿನ್ ಜಿಯಾದ್ ಕೇಳಿದ್ದ, ಅಯ್ಯ ಉಮ್ಮೆ ಹಾನಿ, ಇನ್ನೊಮ್ಮೆ ಅವಕಾಶ ಕೊಡಕ್ ಕುಂತಿದ್ದೇನೆ, ಮುಸ್ಲಿಂ ಬಿನ್ ಅಕಿಲ್ಗೆ ನನ್ನ ಕೈಯಲ್ಲಿ ಕೊಟ್ಬಿಡು, ನನ್ನ ಕೈಯಲ್ಲಿ ಕೊಟ್ಬಿಡು. ಇಷ್ಟೇ ಸಂದರ್ಭದಲ್ಲಿ ಹಜರತ್ ಉಮ್ಮೆ ಹಾನಿ ಏನ್ ಮಾಡಿದ್ರು, ನಾನು ಕೊಡೋದಿಲ್ಲ, ನೀ ಏನನ್ ಮಾಡು, ನಾನು ಜೀವ ಕೊಡಗಡಿದ್ದೀನಿ, ಆದ್ರೆ ಉಮ್ಮೆ ಹಾನಿಗೆ ಮುಸ್ಲಿಂ ಬಿನ್ ಅಕೀಲ್ಗೆ ನಾನು ನಿನ್ನ ಕೈಯಲ್ಲಿ ಕೊಡೋದಿಲ್ಲ. ಇಷ್ಟೇ ಹೇಳಕ್ ಕುಂತಿದ್ರು. ಆ ಉಬೇದುಲ್ಲಾ ಬಿನ್ ಜಿಯಾದ್ ತನ್ನ ಕಡಗ ತೆಗೆದು ಉಮ್ಮೆ ಹಾನಿಗಿನ ಕುತ್ತಿಗೆ ಮೇಲೆ ಹೊಡೆದ್ಬಿಟ್ಟ.
ಹೇಗೆ ಹೊಡೆಯುತ್ತೆ? ಇನ್ನ ಲಿಲ್ಲಾಹಿ ವ ಇನ್ನ ಇಲೈಹಿ ರಾಜಿಊನ್. ಉಮ್ಮೆ ಹಾನಿಯವರು ಕೊಲೆ ಆದರು. ಎಷ್ಟು ವರ್ಷರಿದ್ರು? ಎಂಬತ್ತೊಂಬತ್ತು ವರ್ಷ ಉಮ್ಮೆ ಹಾನಿನವ ಎಂಬತ್ತು ಎಂಬತ್ತೊಂಬತ್ತು ವರ್ಷ ಅವರು ಮುತ್ಕರಿದ್ರು ಅವರು. ಆದ್ರೆ ನೋಡ್ರಿ ಶಕ್ತಿ ಎಂತದಿತ್ತು, ಶಕ್ತಿ ಎಂತದಿತ್ತು ಉಮ್ಮೆ ಹಾನಿನ. ಎಷ್ಟೋ ಜನರಿಗೆ ಯುದ್ಧ ಮಾಡಿ ಕೊಲೆ ಮಾಡಿದ್ರು ಅವರು. ಇದು ಹೇಗೆ ಕೊಲೆ ಮಾಡಬೇಕಿತ್ತು? ಅವಾಗ ಕೂಫನಲ್ಲಿ ಎಲ್ಲ ಜನರಿಗೆ ಗೊತ್ತಾಯಿತು, ಉಮ್ಮೆ ಹಾನಿಯವರಿಗೆ ಈ ರೀತಿ ಉಬೈದುಲ್ಲಾ ಬಿನ್ ಜಿಯಾದ್ ಕೊಲೆ ಮಾಡಿದ್ದಾನೆ. ಎಷ್ಟೋ ಜನರು ಓಡಿ ಬಂದ್ರು. ಬಂದಿದ ನಂತರ ಇಲ್ಲಿ ಉಬೈದುಲ್ಲಾ ಬಿನ್ ಜಿಯಾದ್ ಏನು ಮಾಡಿದ? ಒಬ್ಬನ ಕಾಜಿ, ಕಾಜಿ ಅಂದ್ರೆ ಇಮಾಮ್ ಇರ್ತಾರಲ್ಲ, ಹಾಕಿಮ್ ಕಾಜಿಗೆ ದುಡ್ಡುವನ್ನು ಕೊಟ್ಟಿ ಸುಳ್ಳು ನೀ ಹೇಳಬೇಕ ಅಂತ ಅವ್ರಿಗೆ ಈ ರೀತಿ ದುಡ್ಡುವನ್ನು ಕೊಟ್ಟಿ ಹೇಳಿಸೋದು ಪ್ರಯತ್ನ ಮಾಡಿದ್ದ. ಅವಾಗಿನ ಕಾಜಿಗಳು ನೋಡ್ರಿ ದುಡ್ಡು ಹುಚ್ಚಿಗಾಗಿ ಸುಳ್ಳು ಹೇಳಕ್ ರೆಡಿ ಆಗಿದ್ರು. ಹಾ ಸುಳ್ಳು ಹೇಳಕ್ ರೆಡಿ ಆಗಿದ್ರು. ಆ ದುಡ್ಡಿನ ಲಾಲಚಿನಿಂದ ಮೇಲೆಗಡೆ ಬಂದು, ಬಿಲ್ಡಿಂಗ್ ಇತ್ತು, ಮೇಲೆಗಡೆ ಬಂದು ಎಲ್ಲಾ ಜನರಿಗೆ ಹೇಳಿದ್ದ, ಮುಸ್ ಉಮ್ಮಿ ಹಾನಿಯರು ಕೊಲೆಯಾಗಿಲ್ಲ, ಇಲ್ಲೇ ಇದ್ದಾರೆ, ಆರಾಮಾಗಿದ್ದಾರೆ, ನಮ್ಮ ಮನೆಯೊಳಗಿದ್ದಾರೆ. ಎಲ್ಲಾರು ಜನರು ಕಾಜಿನ ಮಾತು ಕೇಳಿ, ಆ ಕಾಜಿ ಸಾಬ್ ಹೇಳಿದಾರಪ್ಪ, ಅವ್ರು ಹೇಳಿದ ಮಾತು ನಿಜ ಇದೆ ಅಂತೂ ಅವ್ರ ಮೇಲೆ ಭರೋಸೆ ಇಟ್ಕೊಂಡು ಹೊಳ್ಳಿ ಹೋದ್ರು. ಆದ್ರೆ ಮುಸ್ ಉಮ್ಮಿ ಹಾನಿಯರು ಕೊಲೆ ಆಗಿದ್ದು ಇವರಿಗೂ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಹಜರತೆ ಮುಸ್ಲಿಂ ಬಿನ್ ಅಖಿಲ್ ಅವರಿಗೆ ಗೊತ್ತಾಯಿತು, ಉಮ್ಮೆ ಹಾನಿಯವರು ಈ ರೀತಿ ಕೊಲೆ ಆಗಿದ್ದಾರೆ, ಶಹೀದ್ ಮಾಡಿದ್ದಾರೆ ಅನ್ನೋದು ಗೊತ್ತಾಯಿತು. ಆಗಿದ ನಂತರ ಹಜರತೆ ಮುಸ್ಲಿಂ ಬಿನ್ ಅಖಿಲರು ಆ ಮನೆ ಬಿಟ್ಟು ಹೊರಗಡೆ, ಸಾಯಂಕಾಲ ಸಮಯ ಆಗಿದೆ, ಸಾಯಂಕಾಲ ಸಮಯ ಆಗಿದೆ. ಹಜರತೆ ಮುಸ್ಲಿಂ ಬಿನ್ ಅಖಿಲರು ಆ ಮನೆಯಿಂದ ಹೊರಗಡೆ ಬಂದರು. ಮನೆಯಿರುವ ಎಲ್ಲರೂ ಹೆಣ್ಮಕ್ಳು ಏನು ಹೇಳಿದ್ರು? I ಉಮ್ಮೆ I Muslim bin Aqeel, ನೀವು ಹೋಗಾಕ್ ಕುಂತಿದ್ದೀರಾ, ನೀವು ಹೋಗಾಕ್ ಕುಂತೀರ ನಮ್ಮ ಮನೆ ಬಿಟ್ಟು, ಮತ್ತೆ ಏನು ಮಾಡಬೇಕು? ಈಗ ನಿಮ್ಮ ಮನೆ ಸಮೀಪ ಬರ್ತಾರ, ನಾನು ಇದಕ್ಕಿಂತ ಲಘು ನಾನು ಬೇರೆ ಮನೆಗೆ ಹೋಗ್ಬೇಕು. ಹಜರತೆ ಮುಸ್ಲಿಂ ಬಿನ್ ಅಖಿಲರು ಕೂಫಾದು ಓಣಿ ಒಳಗೆ ಅಡ್ಡಾಡಕ್ ಕುಂತಿದ್ದಾರೆ. ಫಸ್ಟ್ಗೆ ಬಂದಿದ್ರು ಎಲ್ಲ ಕೂಫಾದು ಜನರು ದಾವತ್ ಕೊಟ್ಟು ಮನೆಯಲ್ಲಿ ಕರೆಯಾಕ ಕುಂತಿದ್ರು. ಈಗ ಸಮಯ ಹೇಗೆ ಬಂತು, ಅವರು ಯಾವುದು ಮನೆ ಸಮೀಪ ಬರ್ತಿದ್ರು, ಎಲ್ಲರೂ ಕದಾ ಬಂದ್ ಮಾಡಕ್ ಕುಂತಿದ್ರು. ನೋಡ್ರಿ ಎಂತಾದು ಮೋಸಗಾರರು ಕೂಫಾ ಜನರಿದ್ರು. ಹಾ ಅವ್ರು ಹೇಗೆ ಫಸ್ಟ್ಗೆ ಬಂದಿದ್ರು, ಎಲ್ಲರೂ ನಮ್ಮ ಮನೆಗೆ ಬಾರಿ, ನಮ್ಮ ಮನೆಗೆ ಬಾರಿ ಅಂತ ಪ್ರೀತಿ ಮಾಡಕ್ ಕುಂತಿದ್ರು, ಎಲ್ಲಾರು ಎಲ್ಲಾರು ದಾವತ್ ಕೊಡಕ್ ಕುಂತಿದ್ರು. ಈಗ ಯಜೀದನ ಮಾತು ಕೇಳಿ ಎಲ್ಲಾರು ಕದಾ ಬಂದ್ ಮಾಡಕ್ ಕುಂತಿದ್ರು. ಯಾರು ಮಕ್ಕಳಿಗೆ? ಹಜರತೆ ಫಾತಿಮತು ಜಹರನ ಮಗನಿಗೆ ನೋಡಿ ಈ ರೀತಿ ಪರಿಸ್ಥಿತಿ ಕೊಡಕ್ ಕುಂತಿದ್ರು. ಹಜರತೆ ಮುಸ್ಲಿಂ ಅಖಿಲು ರಾತ್ರಿ ಸಮಯ ಆಗಿದೆ, ಅಡ್ಡಾಡ್ಕೊಂತ ಬಂದ್ರು. ಒಂದು ಹೆಣ್ಣು ಮಗಳಿನ ಮನೆ ಸಮೀಪ ಬಂದ್ರು. ಬಂದಿ ನಂತರ ಆ ಹೆಣ್ಣು ಮಗಳು ಮುಸ್ಲಿಮಿನ ಅಖಿಲಿನ ಮುಖ ನೋಡಿದ ನಂತರ ಅಲ್ಲಾಹು ಅಕ್ಬರ್, ಫಾ ಹಜರತೆ ಫಾತಿಮತು ಜಹರನ ಪ್ರೀತಿಯ ಮಗ ನನ್ನ ಮನೆ ಸಮೀಪ ಬರಾಕ್ ಕುಂತಿದ್ದಾನೆ, ತಕ್ಷಣ ಒಳಗಡೆ ಬಾರ್ರಿ ಅಂತೂ ಮುಸ್ಲಿಮಿನ ಅಖಿಲ್ಗೆ ಒಳಗಡೆ ಕರೆಸಿದ್ರು. ಕರೆಸಿದ ನಂತರ ಹಜರತೆ ಮುಸ್ಲಿಮಿನ ಅಖಿಲರು ಹೇಳಿದ್ರು, ಇಡೀ ಮನೆಯವರು ಯಾರು ನನಗೆ ರಕ್ಷಣೆ ಮಾಡಿಲ್ಲ, ಯಾರು ಸಹಾಯತ ಕೊಡಕ್ ಕುಂತಿಲ್ಲ, ನೀ ನನಗೆ ಸಹಾಯತ ಮಾಡಿದೀಯಾ ಅಂತೂ ದುವಾ ಕೊಡಕ್ ಕುಂತಿದ್ರು. ಇಷ್ಟೇ ಸಂದರ್ಭದಲ್ಲಿ ಆ ತಾಯಿ ಏನ್ ಮಾಡಿದ್ಲು?